ಆನೇಕಲ್ ತಾಲೂಕಿನ ಸುರಗ ಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2 ಕೋಟಿಗೂ ಅಧಿಕ ಅಕ್ರಮ ಆಗಿದೆ ಅಂತ K99 Kannada ವಾಹಿನಿಯಲ್ಲಿ 3 ಎಪಿಸೋಡ್ಗಳ ವಿಸ್ತೃತ ಸುದ್ದಿಯನ್ನ ಪ್ರಸಾರ ಮಾಡಲಾಗಿತ್ತು. ಇದಾದ ಬಳಿಕ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರನ್ನ ಕೊಟ್ಟು ತನಿಖಾ ತಂಡವನ್ನ ರಚನೆ ಮಾಡುವಂತೆ ಲಿಖಿತ ದೂರಿನ ಅನ್ವಯ ಎಂದು ತನಿಖಾ ತಂಡದ ಶಿಫಾರಸಿನ ಮೇಲೆ ಬೆಂಗಳೂರು ನಗರ ಜಿಲ್ಲೆ ಶಿಸ್ತು ಪ್ರಾಧಿಕಾರ ತನಿಖಾ ನಂತರ ಅಕ್ರಮಗಳ ಸಾಬೀತು ಆದ ಪರಿಣಾಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಲತಾಕುಮಾರಿ ಅವರು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಸುರಗ ಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಪ್ಪನ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡುವಂತೆ ಮತ್ತು ಪಿಡಿಒ ಹರೀಶ್, ಕಾರ್ಯದರ್ಶಿ ಶಿಲ್ಪಾಬಾಯಿ, ಕಂಪ್ಯೂಟರ್ ಆಪರೇಟರ್ ರಘು ಹಾಗೂ ಬಿಲ್ ಕಲೆಕ್ಟರ್ ರೂಪಾ ಮೇಲ್ಕಂಡ 4 ಜನ ಸಿಬ್ಬಂದಿಯನ್ನ ಅಮಾನತು ಮಾಡಿ ಇವರುಗಳ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಿಸುವಂತೆ ಆನೇಕಲ್ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಮಂಜುನಾಥ್ ರವರಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಇದು ಇಡೀ ರಾಜ್ಯಕ್ಕೆ ಮಾದರಿಯಾದ ಘಟನೆಯಂತ ದಕ್ಷ ಸಿಇಒ ಲತಾಕುಮಾರಿ ಅವರನ್ನ ಸಾರ್ವಜನಿಕರು ಅಭಿನಂದನೆಗಳನ್ನ ಸಲ್ಲಿಸುವುದರ ಮೂಲಕ ಹೊಗಳುತ್ತಾ ಇದ್ದಾರೆ. ವರದಿ ಆನಂದ್ ಕುಮಾರ್, K99 Kannada news channel, Anekal.